ಭಾರತ ಪ್ರತಿದಿನ ನಾವು ಏನು ಯೂಸ್ ಮಾಡ್ತೀವಲ್ಲ, petrol, diesel, L P G, whatever it is, ಅಂದರೆ ರಾ ಮೆಟೀರಿಯಲ್ಸ್ ಅದಕ್ಕೇನು ಬರುತ್ತೆ, ಕಚ್ಚಾ ತೈಲ ಏನು ಬರುತ್ತಲ್ಲ, ಅದರ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟನ್ನು ನಾವು ಬೇರೆ ರಾಷ್ಟ್ರಗಳಿಂದ ಆಮದು ಮಾಡ್ಕೋತೀವಿ. ಮತ್ತು ಪ್ರತಿ ಬ್ಯಾರಲ್ಗೆ ಕನಿಷ್ಠ ಪಕ್ಷ ಇಪ್ಪತ್ತರಿಂದ ಇಪ್ಪತ್ತೈದು ಡಾಲರ್ ಜಾಸ್ತಿ ಆಗುತ್ತೆ. ಆರ್ಥಿಕವಾಗಿ ಅಮೇರಿಕಾ ತುಂಬ ಕಷ್ಟಪಡಬೇಕಾಗುತ್ತೆ. ಯಾಕಂತಂದರೆ ಯೋಚನೆ ಮಾಡಿ, ಫ್ಯೂಯಲ್ಲೇ ಹೋಗಲ್ಲ ರೀ, ಫ್ಯೂಯಲ್ಲೇ ಹೋಗಲ್ಲ. ಅಫ್ಕೋರ್ಸ್ ಭಾರತ ಈಗ ಮಾತಾಡಬೇಕು, ಅಮೇರಿಕಾ ಜೊತೆ ಮಾತಾಡುತ್ತೆ, ಬೇಡ ಇವಾಗ ಶಾಂತಿ ಶಾಂತಿ ಅಂತ ಹೇಳ್ತಾ ಇದ್ದೀವಿ ನಾವು. ಈಗ ಮತ್ತೆ ಗಟ್ಟಿಯಾಗಿ ಕೇಳಬೇಕಾಗತ್ತೆ. ಯಾಕಂದರೆ ನಿಮ್ಮ ಹುಚ್ಚುತನದಿಂದ, ನಿಮ್ಮ ಹುಂಬತನದಿಂದ, ನಿಮ್ಮ ಮೊಂಡುವಾದದಿಂದ ಇವತ್ತು ನಮಗೆ ಸಮಸ್ಯೆ ಆಗ್ತಿದೆ ರೀ ಸ್ವಾಮಿ, ನಿಲ್ಲಿಸಿ ಅಂತ ಹೇಳಿ ಈಗ ಭಾರತ ಕೇಳಬೇಕಾದ ಪರಿಸ್ಥಿತಿ ಬರುತ್ತೆ. ಸಂಸತ್ತಲ್ಲಿ ಮಸೂದೆನೇ ಓಡಿಸ್ಬಿಟ್ಟಿದ್ದಾರೆ ನೆನ್ನೆ, ಮುಗೀತು, ಕ್ಲೋಸ್. ನಮಸ್ಕಾರ, ಸ್ಪೀಡ್ ಪ್ಲಸ್ ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಕಿರಿಕೀರ್ತಿ. ಒಂದು ನಾಲ್ಕೈದು ದಿನದ ಹಿಂದೆ ಒಂದು ವಿಡಿಯೋ ಮಾಡಿ ನಾನು ನಿಮಗೊಂದು ವಿಷಯ ಹೇಳಿದ್ದೆ, ಇರಾನ್ ಹೇಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳಬಹುದು ವಿಶ್ವದ ವಿರುದ್ಧ ಅಂತ. ಈಗ ಯುದ್ಧೋನ್ಮಾದದಲ್ಲಿ ಎರಡೂ ರಾಷ್ಟ್ರಗಳು ಕಿತ್ತಾಡ್ತಾ ಇರೋ ಟೈಮ್ನಲ್ಲಿ ಅದಕ್ಕೆ ಅಮೇರಿಕಾನು ಎಂಟ್ರಿ ಕೊಟ್ಟಿರೋದ್ರಿಂದ ಅದರ ತೀವ್ರತೆ ಈಗ ಜಾಸ್ತಿ ಆಗಿದೆ. ಆದರೆ ಇರಾನ್ ಇದನ್ನು ಹೇಗೆ ಎದುರಿಸುತ್ತೆ, ಇರಾನ್ಗೆ ಪ್ರತೀಕಾರ ತೀರಿಸ್ಕೊಳ್ಳಿಕ್ಕೆ ಆಪ್ಷನ್ಸ್ ಏನೇನಿದೆ ಅನ್ನೋದ್ರ ಬಗ್ಗೆ ಒಂದು ನಾಲ್ಕು ದಿನಗಳ ಹಿಂದೆ ನಾನು ಮಾತಾಡಿದ್ದೆ. ಸೊ ಏನು ಮಾತಾಡಿದ್ದೆ ಅದು ಇವಾಗ ಆಗಿದೆ. ಏನು ಹೇಳಿದ್ದೆ ನಾನು, ಹಾರ್ಮುಜ್ ಅಂತ ಏನು ಜಲಸಂಧಿ ಇದೆ ಇರಾನ್ನಲ್ಲಿ, ಅದನ್ನು ಅಪ್ಪಿತಪ್ಪಿ ಇರಾನ್ ಕ್ಲೋಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದರೆ ಇಡೀ ವಿಶ್ವಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ನಷ್ಟು ತೈಲ ರಫ್ತಾಗೋದೇನಿದೆ ಅದೆಲ್ಲ ಅಲ್ಲೋಲ ಕಲ್ಲೋಲ ಆಗೋಗುತ್ತೆ. ಅದರಲ್ಲೂ ಅಮೇರಿಕಾ ಏನು ಆಮದು ಮಾಡಿಕೊಳ್ಳುವ ತೈಲಗಳೇನಿದೆ ಅದರಲ್ಲಿ ಮೇಜರ್ ಪಾರ್ಟ್ ಈ ಜಲಸಂಧಿಯಿಂದಲೇ ಬರ್ತಾ ಇದ್ದಿದ್ದು. ಸೊ ಹಾಗಾಗಿ ನಿನ್ನೆ ಇರಾನ್ನ ಸಂಸತ್ ಅದನ್ನು ಕ್ಲೋಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾಗಿದೆ. ಅಮೇರಿಕಾಗೆ ದೊಡ್ಡ ಮಟ್ಟದ ಹೊಡೆತ ಇದೆ ಅನ್ನೋದಾದ್ರೂ ಅಟ್ the same time ಭಾರತಕ್ಕೂ ಇದೆ. ಯಾಕಂದರೆ ಭಾರತ ಪ್ರತಿದಿನ ನಾವು ಏನು ಯೂಸ್ ಮಾಡ್ತೀವಲ್ಲ, petrol, diesel, L P G, whatever it is, ಅಂದರೆ ರಾ ಮೆಟೀರಿಯಲ್ಸ್ ಅದಕ್ಕೇನು ಬರುತ್ತೆ, ಕಚ್ಚಾ ತೈಲ ಏನು ಬರುತ್ತಲ್ಲ, ಅದರ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟನ್ನು ನಾವು ಬೇರೆ ರಾಷ್ಟ್ರಗಳಿಂದ ಆಮದು ಮಾಡ್ಕೋತೀವಿ. ನಾವು ಇಲ್ಲಿ ಒಂದು ಹತ್ತು ಹದಿನೈದು ಪರ್ಸೆಂಟ್ ಮಾತ್ರ ಪ್ರೊಡ್ಯೂಸ್ ಮಾಡ್ಕೊಳ್ಳೋದು, ಇನ್ನು ಉಳಿದ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಅಷ್ಟನ್ನು ನಾವು ಹೊರ ರಾಷ್ಟ್ರಗಳಿಂದ, ಬೇರೆ ರಾಷ್ಟ್ರಗಳಿಂದ ಆಮದು ಮಾಡ್ಕೋತೀವಿ. ಅದರಲ್ಲಿ ಆ ತೊಂಬತ್ತು ಪರ್ಸೆಂಟ್ನಲ್ಲಿ ಫಿಫ್ಟಿ ಪರ್ಸೆಂಟು ಈ ಜಲಸಂಧಿಯ ಮೂಲಕ ಬರುತ್ತೆ. ಸೊ ಇಲ್ಲಿಂದ ಬರಲಿಲ್ಲ ಅಂತಂದರೆ ಮತ್ತೆ ಅದು ಕೇಪ್ ಆಫ್ ಗುಡ್ ಹೋಪ್ ಕಡೆಯಿಂದ ಬರಬೇಕು. ಅಲ್ಲಿಂದ ಬರ್ಲಿಕ್ಕೆ ನಾನು ಆಗಲೇ ಹೇಳಿದ್ದೆ ಇಪ್ಪತ್ತು ದಿನ ಜಾಸ್ತಿ ಸಮಯ ತಗೊಳುತ್ತೆ ಮತ್ತು ಪ್ರತಿ ಬ್ಯಾರಲ್ಗೆ ಕನಿಷ್ಠ ಪಕ್ಷ ಇಪ್ಪತ್ತರಿಂದ ಇಪ್ಪತ್ತೈದು ಡಾಲರ್ ಜಾಸ್ತಿ ಆಗುತ್ತೆ. ಈಗಿರುವ ಎಪ್ ಎಪ್ಪತ್ತೊಂಬತ್ತು ಡಾಲರ್, ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಡಾಲರ್ ಏನಿದೆ ಒಂದು ಬ್ಯಾರಲ್ಗೆ, ಅದಕ್ಕೆ ಮತ್ತೆ ಇಪ್ಪತ್ತೈದು ಡಾಲರ್ ಎಕ್ಸ್ಟ್ರಾ ಆದರೆ ಹಂಡ್ರೆಡ್ ಪರ್ಸೆಂಟ್ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಎಲ್ ಪಿ ಜಿ ಬೆಲೆ ಎಲ್ಲ ಜಾಸ್ತಿ ಆಗುತ್ತೆ. ಈ ಯುದ್ಧದಿಂದ ಯುದ್ಧದಲ್ಲಿ ಭಾಗಿಯಾಗದ ರಾಷ್ಟ್ರಗಳಿಗೂ ಹೇಗೆಲ್ಲ ಹೊಡೆತ ಆಗುತ್ತೆ ಅನ್ನೋದಕ್ಕೆ ಯುದ್ಧ ಎಷ್ಟು ಡೇಂಜರ್ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆರ್ಥಿಕವಾಗಿ ಅಮೇರಿಕಾ ತುಂಬ ಕಷ್ಟಪಡಬೇಕಾಗತ್ತೆ. ಯಾಕಂತಂದರೆ ಯೋಚನೆ, ಫ್ಯೂಯಲ್ಲೇ ಹೋಗಲ್ಲ ರೀ, ಫ್ಯೂಯಲ್ಲೇ ಹೋಗಲ್ಲ. ಆ ಜಲಸಂಧಿ ಕಟ್ಟಾದರೆ ಇಪ್ಪತ್ತೊಂದು ಕಿಲೋಮೀಟರ್ ಅಗಲದ ಜಲಸಂಧಿ ಏನಿದೆ ಅದು ಕಟ್ಟಾದರೆ ಫ್ಯೂಯಲ್ಲೇ ಹೋಗಲ್ಲ. ನಮಗೆ ಕುವೈತ್ ಏನು ಕೊಡ್ತಾ ಇದೆ, ನಮಗೆ ಫಿಫ್ಟಿ ಪರ್ಸೆಂಟ್ ನಾವು ಯು ಎ ಇಂದ, ದುಬೈಯಿಂದ, ಇರಾಕ್ನಿಂದ ಏನು ತಗೋತೀವಿ, ಇನ್ನು ಉಳಿದಿದ್ದನ್ನು ಕುವೈತಿಂದ ತಗೋತೀವಿ. ಫಿಫ್ಟಿ ಪರ್ಸೆಂಟ್ ಅಷ್ಟು ಕುವೈತಿಂದ ಬರೋದ್ರಿಂದ ನಮಗೆ ಅಷ್ಟು ಪ್ರಾಬ್ಲಮ್ ಆಗಲ್ಲ ಅಮೆರಿಕಕ್ಕೆ ಆಗುವಷ್ಟು. ಯಾಕಂತಂದರೆ ಕುವೈತ್ ಈ ಮಾರ್ಗ ಉಪಯೋಗಿಸಲ್ಲ ಇಂಡಿಯಾಗೆ ರಫ್ತು ಮಾಡಲಿಕ್ಕೆ. ಆದರೆ ನಾನು ಆಗಲೇ ಹೇಳ್ದಂಗೆ ವಿಶ್ವದ ಇಪ್ಪತ್ತು ಪರ್ಸೆಂಟ್ ಅದರಲ್ಲಿ ಅತಿ ಹೆಚ್ಚು ಬಳಸುವ ಅಮೆರಿಕಾಗೂ ಇದೇ ಜಲಸಂಧಿಯಿಂದನೇ ಹೋಗಬೇಕು, ಬೇರೆ ಆಪ್ಷನ್ ಇಲ್ಲ. ಆದರೆ ಈಗ ಇರಾನ್ ಅದನ್ನು ಕ್ಲೋಸ್ ಮಾಡ್ತೀನಿ ಅಂತ ಡಿಸೈಡ್ ಮಾಡಿ ನಿಂತಿದೆ. ಇವ್ರು ಏನು ಫ್ಲೈಟ್ ತಗೊಂಡು ತೊಗೊಂಡೋಗಿ ಬಾಂಬ್ಗಳು ಬಿಸಾಕಿದ್ರು, ಆ ನೆಲೆಗಳ ಮೇಲೆ ಹಾಕಿದ್ರು, ಈ ನೆಲೆಗಳ ಮೇಲೆ ಹಾಕಿದ್ರು, ಓಕೆ, ಅಲ್ಲಿ ಬೇರೆ ತರಹದ ನಾಶ ಮಾಡಿದ್ರು ಸಹಿತ ಯಾವುದೇ ಬಾಂಬ್ ಹಾಕದೆ ಒಂದು ದೇಶವನ್ನು ಹೇಗೆ ಕಂಗೆಡಿಸ್ಬೋದು ಅನ್ನೋದನ್ನು ಇರಾನ್ ಯೋಚನೆ ಮಾಡಿದೆ. ಇರಾನ್ ಇಡೀ ವಿಶ್ವದ ಭೂಪಟದಲ್ಲಿ ಅದರದ್ದೇ ಆದಂಥ ಒಂದು ವಿಶೇಷ ಸ್ಥಾನವನ್ನು ಇಟ್ಕೊಂಡಿದೆ. ಅದು ಬೇರೆ ಬೇರೆ ಕಾರಣಗಳಿಗೆ ಇವತ್ತು ಅದು ವಿವಾದಕ್ಕೆ ಸಿಗಾಕೊಂಡು ಇಸ್ರೇಲ್ ಕೆಂಗಣ್ಣಿಗೆ ಗುರಿಯಾಗಿ, ಇಸ್ರೇಲ್ದು ಇದೆ. ಇಸ್ರೇಲ್ ಇಸ್ರೇಲ್ ಏನು ಹೇಳುತ್ತೆ, ನಮ್ಮ ಸುತ್ತಮುತ್ತ ಇಷ್ಟೆಲ್ಲ ಶತ್ರು ರಾಷ್ಟ್ರಗಳನ್ನ ಇಟ್ಕೊಂಡು ಇನ್ನೊಂದು ಶತ್ರು ರಾಷ್ಟ್ರಕ್ಕೆ ಈಗೆಲ್ಲಾದರೂ ಪರಮಾಣು ಮಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದೇ ಆದರೆ ನನಗೂ ಉಳಿಗಾಲ ಇಲ್ಲ ಮುಂದಿನ ದಿನಗಳಲ್ಲಿ ಅನ್ನುವ ಆತಂಕವೂ ಭಯವೂ ಎರಡೂ ಸೇರಿಸಿ ಅವ್ರೇನು ಮಾಡಿದ್ರು, ಇಲ್ಲ ನೀವು ಮಾಡಂಗಿಲ್ಲ, ದಯವಿಟ್ಟು ಇದನ್ನು ಇಲ್ಲಿಗೆ ನಿಲ್ಲಿಸಿ ಅಂದಾಗ ಯಾವಾಗ ಅವರು ಒಪ್ಪಲಿಲ್ವೋ ಎದುರು ಬಿದ್ದರು, ಎಗರು ಬಿದ್ದರು. ಅಮೆರಿಕ ಅವರಿಗೆ ಕೈ ಜೋಡಿಸ್ತು. ಅಮೆರಿಕದಲ್ಲಿ ಅಮೆರಿಕದ ಸ್ವಾರ್ಥ ಇದೆ ಇಲ್ಲಿ. ಅಮೆರಿಕ ಗೊತ್ತು ಆಫ್ಘಾನಿಸ್ತಾನವನ್ನು ಹೇಗೆ ಆಟ ಆಡಿಸ್ತೆ, ಇರಾಕನ್ನು ಹೇಗೆ ಆಟ ಆಡಿಸ್ತೆ, ಹೇಗೆ ಕಂಟ್ರೋಲ್ ತೊಗೊಂಡೆ, ಹಾಗೆ ಇರಾನ್ನೂ ತಗೊಂಡ್ರೆ ಅಲ್ಲಿ ಇರುವಂತಹ ಏನು ಅಲ್ಲಿನ ಐಶ್ವರ್ಯ ಬೇರೆ ಬಿಡಿ, ಅದು ಅಲ್ಲಿ ಅಲ್ಲಿ ಸಾಕಷ್ಟಿದೆ, ಅದನ್ನೆಲ್ಲ ತನ್ನ ಕಂಟ್ರೋಲಿಗೆ ತಗೋಬೋದು. ಇಸ್ರೇಲ್ನ ಜೊತೆಗೆ ಸೇರಿದ ಹಾಗೆ ಸೇರಿಕೊಂಡು ಅಮೆರಿಕ ಅದನ್ನು ತನ್ನ ಕಂಟ್ರೋಲಿಗೆ ತಗೊಳ್ಳೋ ಕಾರಣಕ್ಕೆ ಇಷ್ಟೆಲ್ಲ ಮಾಡ್ತಾ ಇದೆ. ಆದರೆ ಈಗ ಇರಾನ್ ಬಹಳ ದೊಡ್ಡ ಪೆಟ್ಟು ಕೊಟ್ಟಿದೆ. ಇರಾನ್ ಪೆಟ್ಟು ಕೊಟ್ಟಿದ್ದು ಅಮೆರಿಕಕ್ಕೆ ಕೊಡುವ ಸಲುವಾಗಿ ಅಂತಲ್ಲ. ಈಗೇನು ಮಾಡ್ತಾರೆ, ಅಲ್ಲಿಂದ ಬೇರೆ ರಾಷ್ಟ್ರಗಳಿಗೆ ಹತ್ತು ಹತ್ತತ್ರ ಒಂದು ಒಂದು ಮೂವತ್ತರಿಂದ ಮೂವತ್ತೆಂಟು ರಾಷ್ಟ್ರಗಳಿಗೆ ಆ ಮಾರ್ಗವಾಗಿ ಹೋಗ್ತಿತ್ತಲ್ಲ ತೈಲ, ಇವಾಗ ಅದೆಲ್ಲ ಸ್ಟಾಪ್ ಆಗುತ್ತಲ್ವಾ. ಈ ಉಳಿದ ಮೂವತ್ತೇಳು ರಾಷ್ಟ್ರಗಳು ಪ್ರೆಷರ್ ಹಾಕಕ್ಕೆ ಶುರು ಮಾಡ್ತಾವೆ ಅಮೆರಿಕದ ಮೇಲೆ, ಇಲ್ಲ ದಯವಿಟ್ಟು ನಿಲ್ಲಿಸಿ ಇದನ್ನಿಲ್ಲ ಅಂದರೆ ನಮಗೆ ಸಮಸ್ಯೆ ಆಗ್ತಾ ಇದೆ. ಅಫ್ಕೋರ್ಸ್ ಭಾರತ ಈಗ ಮಾತಾಡಬೇಕು, ಅಮೆರಿಕ ಜೊತೆ ಮಾತಾಡುತ್ತೆ, ಬೇಡ ಇವಾಗ ಶಾಂತಿ ಶಾಂತಿ ಅಂತ ಹೇಳ್ತಾ ಇದ್ದೀವಿ ನಾವು, ಈಗ ಮತ್ತೆ ಗಟ್ಟಿಯಾಗಿ ಕೇಳಬೇಕಾಗತ್ತೆ. ಯಾಕಂದರೆ ನಿಮ್ಮ ಹುಚ್ಚುತನದಿಂದ, ನಿಮ್ಮ ಹುಂಬತನದಿಂದ, ನಿಮ್ಮ ಮೊಂಡುವಾದದಿಂದ ಇವತ್ತು ನಮಗೆ ಸಮಸ್ಯೆ ಆಗ್ತಿದೆ ರೀ ಸ್ವಾಮಿ, ನಿಲ್ಲಿಸಿ ಅಂತ ಹೇಳಿ ಈಗ ಭಾರತ ಕೇಳಬೇಕಾದ ಪರಿಸ್ಥಿತಿ ಬರುತ್ತೆ. ಭಾರತ ಮಾತ್ರ ಅಲ್ಲ, ಇದು ಚೀನಾಗೂ ಹೊಡೆತ ಕೊಡುತ್ತೆ, ಅಮೆರಿಕಾದ ಬೇರೆ ಬೇರೆ ರಾಷ್ಟ್ರಗಳಿಗೆ ಹೊಡೆತ, ಕೆನಡಾ ಹೊಡೆತ ಕೊಡುತ್ತೆ, ಸೌತ್ ಏಷ್ಯಾ ಆಲ್ಮೋಸ್ಟ್ ಇದೇ ಜಲಸಂಧಿಯನ್ನು ನಂಬ್ಕೊಂಡಿರೋದು ಎಲ್ಲ ರಾಷ್ಟ್ರಗಳಿಗೂ ಹೊಡೆತ ಕೊಡುತ್ತೆ.
ಹಾಗಾಗಿ ಇದು ಇನ್ಯಾವ ಹಂತಕ್ಕೆ ನಿಂತ್ಕೊಳ್ಳುತ್ತೆ ಗೊತ್ತಿಲ್ಲ. ಇವಾಗ ಇದನ್ನು ರಿವೋಲ್ಟ್ ಮಾಡಿಕೊಂಡು ಮತ್ತೆ ಇಸ್ರೇಲ್ ಮತ್ತು ಅಮೆರಿಕ ಇಲ್ಲ ನಾವು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀವಿ ಅಂತ ಹೋದರೆ ಅದರ ಪರಿಣಾಮ ಬರೀ ಇರಾನ್ಗೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕಾಗುತ್ತೆ. ಇರಾನ್ ಇರಾನ್ಗೇನು ಅದರಿಂದ ಲಾಭ ಇಲ್ಲ ಅಂತಲ್ಲ, ಆ ಜಲಸಂಧಿಯನ್ನು ಉಪಯೋಗಿಸ್ತಿರೋದು ಇರಾನ್ಗೂ ಲಾಭ ಇದ್ದಿರ್ಬೋದು. ಬಟ್ ಆ ಸಣ್ಣ ಲಾಭಕ್ಕೋಸ್ಕರ ಇಷ್ಟು ದೊಡ್ಡ ಹೊಡೆತವನ್ನು ನಾವು ತಿನ್ಬೇಕನ್ನುವ ಕಾರಣಕ್ಕೆ ನಿಮಗೆ ಹೆಂಗೆ ಹೊಡಿಬೇಕು ನಮಗೆ ಗೊತ್ತಿದೆ ಅಂತೇಳಿ ಇವಾಗ ಸಂಸತ್ತಲ್ಲಿ ಮಸೂದೆನೇ ಹೊಡ್ಸ್ಬಿಟ್ಟಿದ್ದಾರೆ ನೆನ್ನೆ. ಮುಗೀತು, ಕ್ಲೋಸ್. ಈಗ ಆ ಮಾರ್ಗವಾಗಿ ಬರ್ತಿದ್ದ ಪ್ರತಿ ಹಡಗುಗಳು ರೌಂಡ್ ಆಗ್ತವೆ, ಕೇಪ್ ಆಫ್ ಗುಡ್ ಹೋಪ್ ಕಡೆಯಿಂದ ಬರ್ತವೆ ಈಗ. ಹಾಗಾಗಿ ಮೆಂಟಲಿ ಪ್ರಿಪೇರ್ ಆಗಿರಿ, ಯಾವುದೇ ಕ್ಷಣದಲ್ಲಿ ಕೇಂದ್ರ ಸರ್ಕಾರದಿಂದ ಘೋಷಣೆ ಬರಬಹುದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ ಭಾರೀ ಏರಿಕೆ ಅಂತ. ಯಾಕಂತಂದರೆ ಆಮದು ಸುಂಕ, ಅಬಕಾರಿ ಸುಂಕ ಏನು ಕಟ್ ಮಾಡಿ ಏನು ಏನು ಮಾಡಿದ್ರೂ ಅದನ್ನು ಮ್ಯಾಚ್ ಮಾಡುವಷ್ಟು ಆಗಲ್ಲ. ಏನೋ ಒಂದು ರೂಪಾಯಿ ಎರಡು ರೂಪಾಯಿ ಇಳಿಸೋದು ಏರ್ಸೋದು ಅದು ಓಕೆ. ನೀವು ಏಕಾಏಕಿ ನಿಮಗೊಂದು ಬ್ಯಾರಲ್ಗೆ ಇಪ್ಪತ್ತೈದು ಡಾಲರ್ ಜಾಸ್ತಿ ಆಯಿತು ಅಂತಂದರೆ ನಿಮಗೆ ಹತ್ತತ್ರ ಒಂದು ಲೀಟ್ರಿಗೆ ಹತ್ತರಿಂದ ಹದಿನೈದು ರೂಪಾಯಿ ತನಕ ಜಾಸ್ತಿ ಆಗ್ಬಿಡುತ್ತೆ. ಹೆಂಗೆ ಮ್ಯಾನೇಜ್ ಮಾಡೋದು? ಸರ್ಕಾರ ಹದಿನೈದು ರೂಪಾಯಿನ ಕಟ್ಕೊಡ್ಬೇಕು ಅಂತ ಬಂದುಬಿಟ್ರೆ ಇಂಪಾಸಿಬಲ್, ಅದು ಆರ್ಥಿಕವಾಗಿ ಹೊರೆ ಕೊಡುತ್ತೆ. ಸೊ ಹಾಗಾಗಿ ಏನು ಮಾಡುತ್ತೆ, ಅದನ್ನು ಜನರ ಮೇಲೆ ಹಾಕಬೇಕು, ನಾವು ನೀವೇ ಅದನ್ನು ಪೇ ಮಾಡಬೇಕು, ನಾವು ನಾವು ನೀವೇ ಅದನ್ನು ಭರಿಸಬೇಕು. ಎರಡು ದೇಶದ ಯುದ್ಧ, ಮೂರನೇ ದೇಶದ ಎಂಟ್ರಿ, ಅದರಿಂದಾಗಿ ಉಳಿದ ಇಷ್ಟೂ ರಾಷ್ಟ್ರಗಳು ಇವಾಗ ಈ ಬೆಲೆ ಏರಿಕೆಯ ಬಿಸಿಯನ್ನು ತಡ್ಕಬೇಕು. ಮತ್ತೊಂದು ನೆನಪಿರಲಿ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಬರೀ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಗೆ ಅಷ್ಟೇ ಸೀಮಿತ ಆಗಿರೋದಿಲ್ಲ. ಅದು ಊಟ, ತಿಂಡಿ, ಟ್ರಾವೆಲ್ಲು, ಬಸ್ ರೇಟ್ ಜಾಸ್ತಿ ಆಗುತ್ತೆ, ಟ್ಯಾಕ್ಸಿ ರೇಟ್ ಜಾಸ್ತಿ ಆಗುತ್ತೆ, ಆಟೋ ರೇಟ್ ಜಾಸ್ತಿ ಆಗುತ್ತೆ, ಹೋಟ್ಲಲ್ಲಿ ಇಡ್ಲಿ ರೇಟ್ ಜಾಸ್ತಿ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ನಿಂತಿರೋದು ಇಂಧನದ ಮೇಲೆ. ಇಂಧನದ ಶಕ್ತಿ ಇದು ಎಲ್ಲದಕ್ಕೂ ಶಕ್ತಿ. ಗೊತ್ತಿಲ್ಲ, ಅವ್ರ ತೀರ್ಮಾನ ಅಂತೂ ತಗೊಂಡಾಯಿತು, ಕ್ಲೋಸ್ ಮಾಡಬೇಕು ಅಂತ ಕ್ಲೋಸ್ ಆಗಿದೆ. ಮುಂದೇನು ಮಾಡುತ್ತೆ ಅಮೇರಿಕಾ, ಮುಂದೇನು ಮಾಡುತ್ತೆ ಇಸ್ರೇಲ್ ಅನ್ನೋದನ್ನು ನಾವು ನೀವು ನೋಡಬೇಕಷ್ಟೇ. ಬಟ್ ಪ್ರೆಷರ್ ಅಂತೂ ಈ ಮೂವತ್ತು ಮೂವತ್ತೈದು ರಾಷ್ಟ್ರಗಳು ಹಂಡ್ರೆಡ್ ಪರ್ಸೆಂಟ್ ಇಸ್ರೇಲ್ ಮೇಲೂ ಹಾಕ್ತವೆ, ಅಮೇರಿಕಾ ಮೇಲೂ ಹಾಕ್ತವೆ. ಏನಾಗಬಹುದು ಅನ್ನೋದನ್ನು ಕಾದು ನೋಡೋಣ. ನೋಡ್ತಾ ಇರಿ ಸ್ಪೀಡ್ ಪ್ಲಸ್ ಕರ್ನಾಟಕ, ಇದು ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ. ಮತ್ತೆ ಸಿಗ್ತೀನಿ, ನಮಸ್ಕಾರ. Speed plus Karnataka.